ಎಲ್ಲರಿಗೆ ಸಮ್ಮತ ಆಗುವ ದೇವರು ಗಣಪತಿ ದೇವರು, ಅವನು ವಿಘ್ನ ವಿನಾಶಕ ಅಂತ ಹೇಳುವಾಗ ಅವನಿಗೆ ಅಯ್ಯಪ್ಪ ಆಯಿತು. ಮರುದಿನ ಹೇಳಿದಂತೆ ಹೀಗೆ ಹೀಗೆ ಎಲ್ಲರಿಗೆ ಹೆಚ್ಚು ಭಕ್ತರಿರುವುದು ಗಣಪತಿ. ಹಾಗೆ ಖುಷಿಯಾಯಿತು. ವಿವಾದ ಅಲ್ಲಿಗೆ ಮುಗೀತು. ಯಾಕಂದ್ರೆ ಅವ ಮೇಲೆ ನಾನು ಮೇಲೆ ಏನಿಲ್ಲ. ಕಡೆಗೆ ತ್ರಿಮೂರ್ತಿಗಳು ಕೊಟ್ಟದ್ದು ಗಣಪತಿಗೆ, ಸೂರ್ಯನ ಪೂಜೆ ಅಂತೇಳಿ ಅಧಿಕಾರ ಕೊಟ್ಟದ್ದು ಅದು. ನಿನ್ನನ್ನು ಪೂಜಿತದ್ದು ಬೇರೆಗೆ ಮಾಡಿದರೆ ಅದು ಫಲ ಇಲ್ಲ. ಅವರಿಗೆ ಖುಷಿಯಾಗಿ ಒಂದು ಶಾಲು ಇದೆ ಒಳಗಿದ್ದುಂಟು, 150 ಮೇಲೆ ಮೇಲೆ ಆಯಿತು.
ವರ್ಷಗಳ ಮೇಲೆ.
ಅದು ನಾವು ನಮ್ಮ ತಂದೆಯವರು ಹಾಕ್ತಿದ್ರು ಪರುವಾಗ, ನಿಮ್ಮ ತೊಡರು ತೋರಿಸ್ತಾ ಹೇಳ್ತಾರೆ, ದೀಪಾವಳಿಗೆ ದೀಪ ತೋರಿಸೋದು ಹಾಗೆಲ್ಲ ಹಾಕ್ತಾ ಇದ್ರು. ಇಲ್ಲಿ ಉತ್ಸವದ ದಿನ ಶಯನ ಅಂತ ದೇವರನ್ನು ಮಲ್ಕೊಳಿಸ್ಲಿಕ್ಕೆ ಅದು ಹಾಕಿ ಮಲ್ಕೊಳಿಸಿ, ಅದು ಒಂದು 80 ವರಹ. ಮತ್ತೆ ಒಂದು ಮುದ್ರೆ ಉಂಗುರ, ಇಲ್ಲಿ ಸಿಂಹಲಾಂಛನ ಇದ್ದದ್ದು ನೀವು ನೋಡಿರ್ಬೋದು. ರಾಜಲಾಂಛನ, ಸಿಂಹಲಾಂಛನ. ಇಲ್ಲಿ ಶ್ರೀರಾಮ್ ಅಂತ ನೀವು ನೋಡಿರ್ಬೋದು. ಲಂಡನ್ನಲ್ಲಿ ಒಂದು ಟಿಪ್ಪು ಸುಲ್ತಾನ್ ಮ್ಯೂಸಿಯಂನಲ್ಲಿ ಅಂಥದ್ದೇ ಒಂದು ಪುತ್ತಳಿ ಚಿನ್ನದು ನಮಗೆ. ನಿಮಗೆ ಇನ್ನು ಮೇಲೆ ನೀವು ಶಾಸ್ತ್ರಿ ಅಂತ ನಿಮಗೆ ಬಿರುದು ಅಂತ ಹಾಗೆ ನಮಗೆ ಮುಮ್ಮಡಿ ಕೃಷ್ಣರಾಜರ ಕಾಲದಲ್ಲಿ.
ಶಾಸ್ತ್ರಿಗಳು. ಮುಮ್ಮಡಿ ಕೃಷ್ಣರಾಜರು.